ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಯಮುನಾ ಶ್ರೀನಿಧಿ. ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಮಹತ್ವಾಕಾಂಕ್ಷೆಗಳನ್ನು ಇಟ್ಟುಕೊಂಡು ಅದನ್ನು ಸಾಧಿಸುವತ್ತ ಗುರಿಯನ್ನು ಹೊಂದಿಸಿ ಬದುಕ್ತಾ ಇರ್ತಾನೆ. ಇವೇ ಈ ಗುರಿಗಳೇ ನಮ್ಮ ಜೀವನಕ್ಕೆ ಅರ್ಥವನ್ನು ಕಲ್ಪಿಸುತ್ತವೆ. ನಮ್ಮ ವೃತ್ತಿ ಜೀವನವನ್ನು ನಡೆಸ್ಕೊಂಡು ಹೋಗೋದು, ಆರೋಗ್ಯಕರವಾಗಿರೋದು, ನಮ್ಮ ಕೌಶಲ್ಯ ಅಭಿವೃದ್ಧಿಯನ್ನು ಮಾಡೋದು, ನಮ್ಮ ಕನಸುಗಳನ್ನು ನನಸು ಮಾಡೋದಕ್ಕೆ ಈ ಗುರಿಗಳನ್ನು ಹೊಂದಿಸೋದು ಬಹಳ ಮುಖ್ಯ. ಸ್ಪಷ್ಟವಾಗಿ ವ್ಯಾಖ್ಯಾನಿಸಿದ ಗುರಿಗಳು ನಮಗೆ ಮಾರ್ಗಸೂಚಿಯಾಗಿರುತ್ತವೆ. ನಾವು ಗುರಿಯನ್ನು ಹೊಂದಿಸೋದಕ್ಕೆ ಮುಂಚೆ ಮೊಟ್ಟ ಮೊದಲ ಹೆಜ್ಜೆ, ಈ ಗುರಿಯ ಉದ್ದೇಶ ಏನು, ಈ ಗುರಿ ನನಗೆ ಯಾಕೆ ಬೇಕು ಎನ್ನುವ ಸ್ಪಷ್ಟತೆಯನ್ನು ನಾವು ಹೊಂದಿರಬೇಕು. ಸ್ಪಷ್ಟವಾದ ಗುರಿಗಳನ್ನು ಕಾರ್ಯರೂಪಕ್ಕೆ ತರೋದು ಬಹಳ ಸುಲಭವಾಗತ್ತೆ. ಉದಾಹರಣೆಗೆ, ನಾನು ನನ್ನ ದೇಹದ ತೂಕವನ್ನು ಇಳಿಸ್ಕೊಳ್ಬೇಕು ಅಂತ ಗುರಿ ಹೊಂದಿದ್ದೀನಿ. ನಾನು ಹಣದ ಉಳಿತಾಯವನ್ನು ಮಾಡಬೇಕು ಅಂತ ಗುರಿ ಹೊಂದಿದ್ದೀನಿ. ಇವು ಅಸ್ಪಷ್ಟವಾದ ಗುರಿಗಳು. ಅದನ್ನೇ ನಾನು ಇನ್ನು ಮೂರು ತಿಂಗಳ ಕಾಲಾವಧಿಯಲ್ಲಿ ಹದಿನೈದು ಕೆ ಜಿ ನನ್ನ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳುವಂತಹ ಗುರಿಯನ್ನು ಹೊಂದಿದ್ದೀನಿ. ನಾನು ಇನ್ನು ಒಂದು ವರ್ಷದಲ್ಲಿ ಐದು ಲಕ್ಷ ರೂಪಾಯಿಗಳ ಉಳಿತಾಯವನ್ನು ಮಾಡುವ ಗುರಿಯನ್ನು ಹೊಂದಿದ್ದೀನಿ. ಇವು ಸ್ಪಷ್ಟವಾದ ಗುರಿಗಳು. ಈ ಸ್ಪಷ್ಟವಾದ ಗುರಿಗಳು ನಮ್ಮ ಮನಸ್ಸಿನಲ್ಲಿರುವಂತಹ ಒಂದು ಮಹತ್ವಾಕಾಂಕ್ಷೆಯನ್ನು ಪಡೆದುಕೊಳ್ಳೋದಲ್ಲಿ ಬಹಳ ಮುಖ್ಯವಾದ ಕಾರ್ಯವನ್ನು ನಿರ್ವಹಿಸುತ್ತವೆ.